ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ಅರಸೀಕೆರೆ ಗ್ರಾಮದಲ್ಲಿ ಜನೌಷಧಿ ಕೇಂದ್ರ ಉದ್ಘಾಟನೆ. ಹರಪನಹಳ್ಳಿ ತಾಲೂಕಿನ ಅರಸೀಕೆರೆ ಗ್ರಾಮದಲ್ಲಿ ಪ್ರಧಾನಮಂತ್ರಿ ಭಾರತೀಯ ಜನೌಷಧಿ ಕೇಂದ್ರ ದಿನಾಂಕ 21/8/2025ರ ಗುರುವಾರದಂದು ಸರ್ಕಾರಿ ಆಸ್ಪತ್ರೆಯ ಹತ್ತಿರ ಗ್ರಾಮೀಣ ಬ್ಯಾಂಕ್ ಮುಂಭಾಗ ಉದ್ಘಾಟನೆಯಾಯಿತು. ಮಾಜಿ ಸಂಸದರಾದ ವೈ. ದೇವೇಂದ್ರಪ್ಪ ಜನೌಷಧಿ ಕೇಂದ್ರ ಉದ್ಘಾಟಿಸಿ ಮಾತನಾಡಿ, ಕೈಗೆಟಕುವ ಬೆಲೆಯಲ್ಲಿ ಉತ್ತಮ ಗುಣಮಟ್ಟದ ಜನರಿಕ್ ಔಷಧಿಗಳನ್ನು ಒದಗಿಸುವ ಮೂಲಕ ಭಾರತದ ಪ್ರತಿಯೊಬ್ಬ ನಾಗರಿಕನ ಆರೋಗ್ಯ ರಕ್ಷಣೆಯ ಬಜೆಟ್ ಅನ್ನು ತಗ್ಗಿಸಲು ಜನರಿಕ್ ಔಷಧಿಗಳ ಬಗ್ಗೆ ಸಾರ್ವಜನಿಕರಲ್ಲಿ ಜಾಗೃತಿ ಮೂಡಿಸಿ ವೈದ್ಯರ ಮೂಲಕ ಜನರಿಕ್ ಔಷಧಿಗಳಿಗೆ ಬೇಡಿಕೆ ಸೃಷ್ಟಿಸುವ ಯೋಜನೆಗಳನ್ನು ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ಜಾರಿಗೆ ತಂದಿದ್ದಾರೆ. ಬಳ್ಳಾರಿ ಹಾಗೂ ಹೊಸಪೇಟೆ ಜಿಲ್ಲೆಗಳ 179 ಜನೌಷಧಿ ಕೇಂದ್ರಗಳನ್ನು ತೆರೆದಿದ್ದು, ಪ್ರತಿಯೊಬ್ಬರು ಇದರ ಪ್ರಯೋಜನ ಪಡೆದುಕೊಳ್ಳಬೇಕೆಂದು ಹೇಳಿದರು. ಈ ಸಂದರ್ಭದಲ್ಲಿ ಶಾಂತಲಿಂಗ ದೇಶಿಕೇಂದ್ರ ಮಹಾಸ್ವಾಮಿಗಳು ಸಾನ್ನಿಧ್ಯ ವಹಿಸಿದ್ದರು. ಕ್ಯಾರಕಟ್ಟೆ ಅಜ್ಜಯ್ಯ ಸ್ವಾಮಿಗಳು, ತೌಡೂರು ಗುರುಮೂರ್ತಯ್ಯ, ವೈ. ಡಿ. ಅಣ್ಣಪ್ಪ, ಪ್ರಶಾಂತ್ ಪಾಟೀಲ್, I. Salam Saheb, P. Halesh, KM. Vishwanathaiah, Shivamurthayya, Y. Kotresh, Parusappa, Basavaraj, GV. Ramesh, Adam Saheb, Itigihalli Basavaraj, Arun Kumar, Mallikarjun ಹಾಗೂ ಗ್ರಾಮಸ್ಥರು ಹಾಜರಿದ್ದರು. ವರದಿ ಮಹೇಶ್, ಹಿರಿಯ ಪತ್ರಕರ್ತರು. ನಮಸ್ಕಾರ, ಇದು ನಿಮ್ಮ GBH 63 Updates YouTube channel. ದಯಮಾಡಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಹಾಗೂ ಕಮೆಂಟ್ ಮಾಡೋದ್ರ ಮೂಲಕ ಪ್ರೋತ್ಸಾಹ ನೀಡಿ. ಧನ್ಯವಾದಗಳು.
ಆದಂಥ ನರೇಂದ್ರ ಮೋದಿಜಿಯವರು ಬಡ ಜನರಿಗೆ ಅನುಕೂಲ ಆಗ್ತಕ್ಕಂಥ ಒಂದು ಜನೌಷಧಿ ಹೆಸರಿನಾಗ ಏನು ಒಂದು ಕೇಂದ್ರ ತೆಗೀರಿ, ಪ್ರತಿ ಒಂದು ಫಿರ್ಕಾ ಲೆವೆಲ್ಗೆ, ಒಂದು ಗ್ರಾಮ ಲೆವೆಲ್ಗೆ ಅಂತ ಏನೋ ಒಂದು ಆದೇಶ ಕೊಟ್ಟರು, ಅದು ಭಾಳ ಸಾರ್ವಜನಿಕರಿಗೆ ಉಪಯೋಗ ಆಗ್ತಾಯಿತ್ತು. ಇದ್ರ ಜೊತೆಗೆ ನಾವು ಅದನ್ನು ಬಳಸ್ಕೋಬೇಕು, ಸರ್ಕಾರದ ಯೋಜನೆಗಳನ್ನ ನಾವು ಬಳಸ್ಕೋಬೇಕು. ಬಳಸ್ಕೊಂಡ್ರೆ ಮಾತ್ರ ನಾವು ಅದನ್ನು ಸದುಪಯೋಗ ನಮಗೆ ಸಿಗ್ತೈತಿ. ಒಬ್ಬ ಬಡವ ಒಂದು 500 ರೂಪಾಯಿ ಔಷಧ ಬರ್ದಿದ್ರು ಡಾಕ್ಟ್ರು ಅಂದ್ರೆ ಬರೀ ಆತ 50 ರೂಪಾಯಿದಾಗ ಅದನ್ನು ಆ ಔಷಧ ಅಲ್ಲಿ ಜನ ಔಷಧಿ ಕೇಂದ್ರದಾಗ ಖರೀದಿ ಮಾಡಿ ಆತ ಅನುಕೂಲ ಪಡಿಬೋದು. ಅದನ್ನು ನಾವು ಸಾರ್ವಜನಿಕರಿಗೆ ತಿಳಿಪಡಿಸ್ಬೇಕು, ನಾವು ಸಾರ್ವಜನಿಕರಿಗೆ ಹೇಳ್ಬೇಕು. ಹಂಗಾದಾಗ ಆ ಯೋಜನೆ ಬಡವರಿಗೆ ಸಮರ್ಪಕವಾಗಿ ಮುಟ್ಟೋದ್ರಾಗ ಸರ್ಕಾರದ ಯೋಜನೆ ಒಂದು ಸವಲತ್ತು ಅವರಿಗೆ ಆ ಕುಟುಂಬಕ್ಕೆ ಸಿಕ್ಕಂಗೆ ಆಗ್ತೈತಿ. ಸಾಲ ಇಲ್ದಂಗೆ ಗುಳಿಗೆ ತಗೋಬೇಕು ಅಂದ್ರೆ ಜನೌಷಧಿ ಕೇಂದ್ರ ಸಹವಾಸ ಮಾಡ್ಬೇಕು ನಾವು. ಸಾಲ ಇಲ್ದಂಗೆ ಮಾಡ್ಬೇಕು ಅಂದ್ರೆ, ಸಾಲ ಮಾಡ್ಬೇಕು ಅಂದ್ರೆ ಗೌರ್ಮೆಂಟ್ ಔಷಧಿ ಅಂಗಡಿಗೆ ಹೋಗ್ಬೇಕು ನಾವು. ಅದಕ್ಕೆ ದಯಮಾಡಿ ಸಾರ್ವಜನಿಕರು ಜನೌಷಧಿ ಕೇಂದ್ರನ ಸಮರ್ಪಕವಾಗಿ ಬಳಸ್ಕೊಳ್ರಿ ಅಂತ ಈ ಮೂಲಕ ನಾನು ವಿನಂತಿ ಮಾಡ್ತೇನೆ. ಸಾರ್ವಜನಿಕರು ಬಡವರು ಅನುಕೂಲ ಮಾಡ್ಕೋಬೇಕಂದ್ರೆ ಜನೌಷಧಿ ಕೇಂದ್ರನ ಬಡವರೇನು ಶ್ರೀಮಂತರು ಬಳಕೆ ಮಾಡಿದ್ರೆ ತಪ್ಪೇನಿಲ್ಲ. ಯೋಜನೆ ಮಾತ್ರ ಎಲ್ಲರಿಗೂ ಸಮರ್ಪಕವಾಗಿ ಕೊಟ್ಟಾರೆ ಮೋದಿ ಸಾಹೇಬ್. ಅದು ನಾನು ಈ ಮೂಲಕ ಈ ಶ್ರಾವಣ ಮಾಸದಾಗ ಮೋದಿಜಿಗೆ ನಾನು ಧನ್ಯವಾದ ಅರ್ಪಿಸ್ತೇನೆ ನಾನು.
ನಮ್ಮೂರಿನಲ್ಲಿ ಇವತ್ತಿನ ದಿನ ಜನೌಷಧಿ ಕೇಂದ್ರ ಆರಂಭವಾಗಿದೆ. ಇದು ಮೋದಿಯವರ ಜೀವನದ ಒಂದು ದೊಡ್ಡ ಕನಸಾಗಿದೆ. ಬಡವರಿಗೆ ಅತಿ ಹೆಚ್ಚಿನ ಬೆಲೆಯಲ್ಲಿ ಔಷಧಿಗಳನ್ನು ಕೊಟ್ಟು ಖರೀದಿ ಮಾಡತಕ್ಕಂಥದ್ದು ತುಂಬ ಕಷ್ಟಕರವಾಗಿತ್ತು. ಈ ಜನ ಔಷಧಿ ಕೇಂದ್ರಗಳು ಈ ಎಲ್ಲ ಕಡೆಗೂ ಆಗ್ತಾಯಿದ್ವು, ಆದರೆ ನಮ್ಮಲ್ಲಿ ಆಗ್ತಿರಲಿಲ್ಲ, ನಮ್ಮಲ್ಲಿ ಆಗಿರಲಿಲ್ಲ. ಈಗ ನಮ್ಮಲ್ಲಿ ಒಂದು ಜನ ಔಷಧಿ ಕೇಂದ್ರವನ್ನು ಈಗ ಸ್ಥಾಪನೆ ಮಾಡಿದ್ದಾರೆ. ಇವತ್ತಿನ ದಿನ ಪ್ರಾರಂಭವಾಗಿದೆ. ಇದರಿಂದ ಜನರಿಗೆ ತುಂಬ ಅನುಕೂಲ ಆಗ್ತೈತಿ. ಜನರಿಗೆ ಕೈಗೆಟುಕುವಂಥ ಬೆಲೆಯಲ್ಲಿ ಔಷಧಿಗಳು ಸಿಗ್ತವು. ಈಗ ಸಕ್ಕರೆ ಕಾಯಿಲೆಯಲ್ಲಿರ್ತಕ್ಕಂಥ ರೋಗಿಗಳಿಗೆ ತಿಂಗಳಿಗೆ 3-4 ಸಾವಿರ ಆಗ್ತಕ್ಕಂಥದ್ದನ್ನು 1,000ದಲ್ಲೇ ಔಷಧಿ ಬರುವಂಥ ಒಂದು ಇದು ಭಾಳ ಅತಿ ಕಡಿಮೆ ದರದಲ್ಲಿ ಜನರಿಗೆ ಸಿಗುತ್ತೆ. ಇದರಿಂದ ಜನರಿಗೆ ತುಂಬ ಅನುಕೂಲ ಆಗ್ತೈತಿ. ಈ ಔಷಧಿ ಕೇಂದ್ರ ಅಂತ ಸುತ್ತಮುತ್ತಲಿರ್ತಕ್ಕಂಥ ಹಳ್ಳಿಗಳಿಗೆ, ಹಳ್ಳಿ ನಮ್ಮ ರೈತಾಪಿ ವರ್ಗದವರಿಗೆ, ಬಡವರಿಗೆ ತುಂಬ ಅನುಕೂಲ ಆಗ್ತೈತಿ. ಇದು ಮೋದಿಯವರ ಒಂದು ಕನಸಿನ ಒಂದು ಕಾರ್ಯಕ್ರಮ ಆಗಿತ್ತು. ಈ ಕಾರ್ಯಕ್ರಮದಿಂದ ಇವತ್ತು ಇದು ಒಂದು ಜನ ಔಷಧಿ ಕೇಂದ್ರ ನಮ್ಮೂರಿನಲ್ಲಿ ಸ್ಥಾಪನೆ ಆಗಿರೋದು ಒಂದು ಎಲ್ಲರಿಗೂ ಒಂದು ಖುಷಿಯ ಒಂದು ಸಂದರ್ಭ ಅಂತೇಳಿ ನಾನು ಹೇಳ್ತೀನಿ.